Audio Jungle.
ಆಯೋಜಿಸಿದಂತಹ ಈ ಪತ್ರಿಕಾಗೋಷ್ಠಿಯ ದೃಶ್ಯ ಮಾಧ್ಯಮ ಹಾಗೂ ಎಲ್ಲ ಮಾಧ್ಯಮ ಮಿತ್ರರಿಗೆ ಒಂದು ಆತ್ಮೀಯವಾದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಹಿಂದೂ ಜಾಗರಣ ವೇದಿಕೆಯ ಪುತ್ತೂರು ಜಿಲ್ಲಾ ಸಂಯೋಜಕರಾದ ಮೋಹನ್ ದಾಸ್ ಕಾಣಿಯೂರು ನಮ್ಮೊಂದಿಗಿದ್ದಾರೆ. ಮೋಹನ್ ದಾಸ್ ಕಾಣಿಯೂರು. ಹಾಗೆ ಹಿಂದೂ ಜಾಗರಣ ವೇದಿಕೆಯ ಮಂಗಳೂರು ಗ್ರಾಮಾಂತರ ಜಿಲ್ಲಾ ಸಂಯೋಜಕರಾದ ನರಸಿಂಹ ಮಾಣಿ ಹಾಗೂ ಹಿಂದೂ ಜಾಗರಣ ವೇದಿಕೆ ಪುತ್ತೂರು ಜಿಲ್ಲಾ ಸಹ ಸಂಯೋಜಕರಾದ ಗಣೇಶ್ ವೆಂಕಟ್. ಇಂದಿನ ಪತ್ರಿಕಾಗೋಷ್ಠಿಯನ್ನು ನರಸಿಂಹ ಮಾಣಿಯವರು.
ಪ್ರೆಸ್ ನೋಟ್ ಇದೆಯಾ?
ಎಲ್ಲ ಮಾಧ್ಯಮದ ಬಂಧು ಮಿತ್ರರಿಗೆ ಹಿಂದೂ ಜಾಗರಣ ವೇದಿಕೆಯಲ್ಲಿ ಈ ಪತ್ರಿಕಾಗೋಷ್ಠಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇವೆ. ಈ ಪತ್ರಿಕಾಗೋಷ್ಠಿ ನಾವು ಪುತ್ತೂರು ಪ್ರೆಸ್ ಕ್ಲಬ್ ಅಲ್ಲೇ ಮಾಡ್ತಾ ಇದ್ದೇವೆ. ಯಾಕಂತ ಕೇಳಿದ್ರೆ ಪೆರ್ನೆ ಅದು ರೆವೆನ್ಯೂ ಆಗಿ ಬಂಟ್ವಾಳ ತಾಲೂಕು ಮತ್ತು ನಮ್ಮ ಸಂಘದ ಕಾರ್ಯಚಟುವಟಿಕೆಯಲ್ಲಿ ಮಂಗಳೂರು ಗ್ರಾಮಾಂತರ ಜಿಲ್ಲೆ ವಿಟ್ಲ ತಾಲೂಕು ಬರ್ತದೆ. ಆದರೆ ಇಲಾಖೆ, ಪೊಲೀಸ್ ಇಲಾಖೆ ಉಪ್ಪಿನಂಗಡಿ, ಡಿವೈಎಸ್ಪಿ ಪುತ್ತೂರು, ಮತ್ತೆ ಪತ್ರಿಕಾ ಈ ಪ್ರೆಸ್ ಕ್ಲಬ್ ಕೂಡ ಪುತ್ತೂರು ವ್ಯಾಪ್ತಿಗೆ ಬರ್ತದೆ.
ಉಪ್ಪಿನಂಗಡಿ ಬರ್ತದೆ.
ಉಪ್ಪಿನಂಗಡಿ. ಆ ದೃಷ್ಟಿಯಿಂದ ನಾವು ಈ ಪೊಲೀಸ್ ಡಿವೈಎಸ್ಪಿ ಮತ್ತು ಪೊಲೀಸ್ ಉಪ್ಪಿನಂಗಡಿ ಪುತ್ತೂರು ವ್ಯಾಪ್ತಿಗೆ ಬರುವ ಕಾರಣ ನಾವು ಪ್ರೆಸ್ ಕ್ಲಬ್ ಪ್ರೆಸ್ ಮೀಟ್ ಅನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಈಗಾಗಲೇ ನಮಗೆ ಗೊತ್ತಿದೆ, ಈಗ ಮಾಧ್ಯಮದ ತಮ್ಮ ಪ್ರತಿನಿಧಿಗಳು ಕೂಡ ನಿನ್ನೆ ಆ ಜಾಗಕ್ಕೆ ಬಂದಿದ್ದಾರೆ, ವರದಿಯನ್ನು ಕೂಡ ಮಾಡಿದ್ದಾರೆ. ಬಂಟ್ವಾಳ ತಾಲೂಕಿನ ಕಡಂಬು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ದೇಜಪ್ಪ ಮೂಲ್ಯ ಎನ್ನುವವರ ಒಂದು ಮನೆ ಇದೆ. ಅವರು ಕೃಷಿಕರು, ಸಣ್ಣ ಜಮೀನು, ಏನು ದೊಡ್ಡ ಭಾರಿ ದೊಡ್ಡ ಕೃಷಿಕರಲ್ಲ, ಸಣ್ಣ ಜಮೀನು ಇಟ್ಕೊಂಡು ಒಂದು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಕಳೆದ ಒಂದು ಕೆಲವು ವರ್ಷಗಳಿಂದ ಒಂದು ನಾಲ್ಕೈದು ದನಗಳನ್ನು ಸಾಕ್ತಾ ಇದ್ರು ಅವರು. ಕಳೆದ ವರ್ಷದಿಂದ ಒಂದು ಅವರಿಗೆ ಸ್ವಲ್ಪ ಆಚೆ ಆರೋಗ್ಯದ ಸಮಸ್ಯೆ ಆದ ಕಾರಣ ಈಗ ಒಂದು ಎರಡು ದನವನ್ನು ಸಾಕ್ತಾ ಇದ್ರು. ದನದ ಮೇಲೆ ತುಂಬಾ ಪ್ರೀತಿ. ಯಾಕೆಂತ ಕೇಳಿದ್ರೆ ನಿನ್ನೆ ನೀವು ಮಾಧ್ಯಮದವರು ನೋಡಿದ್ರೆ ಅವರ ಮನೆಯ ಹೋದಾಗ ಅವರ ಕಣ್ಣೀರು, ಅವರ ಹೆಂಡತಿಯ ಕಣ್ಣೀರು, ಆ ದನದ ಮೇಲೆ ಎಷ್ಟು, ಆ ಗೋವಿನ ಮೇಲೆ ಎಷ್ಟು ಪ್ರೀತಿ ಇತ್ತು ಅಂತ ಹೇಳಿ ಕೇಳಿದ್ರೆ ನಿನ್ನೆ ನೀವು ನೋಡಿದ್ರೆ ಗೊತ್ತಾಗಿದೆ, ಎರಡು ಮಾತಿಲ್ಲ. ಇಡೀ ಜಿಲ್ಲೆಯಲ್ಲಿ ನಾವು ಯೋಚನೆ ಮಾಡೋದಂತ ಕೇಳಿದ್ರೆ ನಮ್ದು ಕೃಷಿ ಆಧಾರಿತವಾದಂತಹ ಈ ದಕ್ಷಿಣ ಕನ್ನಡ, ಇಡೀ ದೇಶದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಕೃಷಿ, ಅದರಲ್ಲಿ ಗೋವಿಗೆ ಭಾರಿ ಅಷ್ಟು ದೊಡ್ಡ ಮಹತ್ವವನ್ನು ಕೊಟ್ಟಂತದ್ದು, ಗೋಪೂಜೆ ಬೇರೆ ಬೇರೆ ರೀತಿಯಲ್ಲಿ ಗೌರವವನ್ನು ಸೂಚಿಸುವಂಥದ್ದು ನಮ್ಮ ಜಿಲ್ಲೆ. ಅಂತ ಜಿಲ್ಲೆಯಲ್ಲಿ ರಾಜಾರೋಷವಾಗಿ ಒಂದು ಗೋವನ್ನ ಮನೆಯಿಂದ ಕದ್ದು ಅವರ ಮನೆಯ ತೋಟದಲ್ಲೇ ತಗೊಂಡೋಗಿ ಮಾಂಸ ಮಾಡ್ತಾರೆ ಅಂತ ಹೇಳೋದ್ರೆ ಎಷ್ಟು ಒಂದು ಕ್ರೌರ್ಯವಾದ ಕೃತ್ಯ.
ಈ ಕೃತ್ಯವನ್ನು ಹಿಂದೂ ಜಾಗರಣ ವೇದಿಕೆ ಅತ್ಯಂತ ಕಟು ಶಬ್ದಗಳಿಂದ ಅತ್ಯಂತ ಉಗ್ರವಾಗಿ ನಾವು ಖಂಡನೆ ಮಾಡ್ತಾ ಇದ್ದೇವೆ. ಯಾವುದೇ ಶಬ್ದಗಳಿಲ್ಲ, ಯಾವುದೇ ಶಬ್ದ ಇಲ್ಲ. ಕಳೆದ ಒಂದು ಕೆಲವು ಸಮಯದಿಂದ ಒಂದು 10, ಅವರ ಮಾತಿನಲ್ಲಿ ಕೇಳುವ ಗೊತ್ತಾಯಿತು, ಒಂದು 10 ದಿನಗಳ ಹಿಂದೆ ಯಾರೋ ಒಬ್ಬ ಮುಸಲ್ಮಾನ ದನದ ವ್ಯಾಪಾರಿ ಅವರಿಗೆ ಮನೆಗೆ ಬಂದಿದ್ದ. ನಿಮ್ಮ ದನವನ್ನು ಕೊಡ್ತೀರಾ ಅಂತ ಕೇಳಿದ್ದ. ಇಲ್ಲ, ನಾವು ದನವನ್ನು ಕೊಡುವುದಿಲ್ಲ ಎನ್ನುವಂತ ಉತ್ತರವನ್ನು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಆ ಮನೆಯ ವಾತಾವರಣವನ್ನೆಲ್ಲ ನೋಡಿ ಅವ ಈ ದನವನ್ನು ಇಲ್ಲಿಂದ ಹೇಗಾದ್ರೂ ಮಾಡಿ ಕದಿಬೇಕು ಅಂತೇಳಿ ಆವಾಗಲೇ ಸ್ಕೆಚ್ ಹಾಕಿದ್ದಾರೆ. ಕೇವಲ ಒಂದು ನೆಪ ಮಾತ್ರ. ಯಾಕಂದ್ರೆ ಯಾವ ಮನೆಯಲ್ಲಿ ಎಷ್ಟು ದನ ಇದೆ, ಯಾವ ರೀತಿ ಕಳ್ಳತನ ಮಾಡಬಹುದು ಎನ್ನುವುದನ್ನು ನೋಡಿಕೊಳ್ಳಿಕ್ಕೆ ಒಂದು ಪ್ರತಿನಿಧಿಯನ್ನ ಸುರುಗಿಯವರು ಬಿಡ್ತಾರೆ. ಇದು ಜಿಲ್ಲೆಯಲ್ಲಿ ನಡೀತಾ ಇದೆ. ಅದನ್ನ ನೋಡಿ ನಂತರ ಆ ದನ ಅವರು ಕೊಡುವುದಿಲ್ಲ. ಯಾಕಂದ್ರೆ ನೆಪ ಬೇಕಲ್ಲ, ಮನೆಯನ್ನ ನೋಡಬೇಕು, ಅಲ್ಲಿ ವ್ಯವಸ್ಥೆ ನೋಡಬೇಕು, ದಾರಿಯನ್ನ ನೋಡಬೇಕು. ಅದಕ್ಕೋಸ್ಕರ ಅದನ್ನೆಲ್ಲವನ್ನ ಅತ್ಯಂತ ವ್ಯವಸ್ಥಿತವಾಗಿ ನೋಡಿಕೊಂಡು 3ನೇ ತಾರೀಕು ಮಧ್ಯರಾತ್ರಿ ಸುಮಾರು 2 ಗಂಟೆಯ ಹೊತ್ತಿಗೆ ಆ ದನವನ್ನು ಕಳ್ಳತನ ಮಾಡಿದ್ದಾರೆ. ನೋಡಿ, ಯೋಚನೆ ಮಾಡಿ. ಈ ಸುರುಗಿಯರು ಹೋಗುವ ರಾತ್ರಿ ಹೋದಂತ ಸಂದರ್ಭ ದನ ಬೊಬ್ಬೆ ಹಾಕಿತ್ತು, ಗೋವು ಬೊಬ್ಬೆ ಹಾಕಿದಾಗ ಮನೆಯ ಅವರು ಬಂದು ಹೊರಗಡೆ ಬಂದಿದ್ರು. ಬಂದಾಗ ಯಾವಾಗಲೂ ಸ್ಥಿತಿಯಲ್ಲಿ ಅದು ಒಂದು ಬೊಬ್ಬೆಯನ್ನು ಹಾಕಿದ್ದು ಕರೀತು. ಇದು ಮಾಮೂಲು ಅಂತೇಳಿ ಅವರು ಹೊರಗಡೆ ಹೋದ್ರು. ಹೊರಗಡೆ ಹೋಗಿ ವಾಪಸ್ ಮಲಗಿ ನಿದ್ದೆಯನ್ನು ಮಾಡಿದರು. ಮಾಡಿ ಬೆಳಿಗ್ಗೆ ನೋಡುವಾಗ ದನ ಇಲ್ಲ, ಗೋವು ಇಲ್ಲ. ಇದರಲ್ಲಿ ಭಾರಿ ಸ್ಪಷ್ಟವಾಗಿ ನಾವು ನೋಡಬೇಕಂತ ಕೇಳಿದ್ರೆ, ಇವರು ಕಳ್ಳತನ ಮಾಡ್ತಾ ಇದ್ದಾರೆ ಎನ್ನುವಂತ ಮಾಹಿತಿ ಸ್ಪಷ್ಟ ಇದ್ದು ಇವರು ಎಲ್ಲಿಯಾದ್ರೂ ಅವರ ಎದುರು ಬಂದ್ರೆ ಖಂಡಿತವಾಗಿ ಅವರನ್ನು ಕೂಡ, ಮನೆಯ ಮಾಲೀಕರನ್ನು ಕೂಡ ಕರೆದು ಇದರೊಟ್ಟಿಗೆ ಮಾಂಸವನ್ನು ಮಾಡ್ತಿದ್ರು. ಅಂದ್ರೆ ವ್ಯವಸ್ಥಿತವಾಗಿ ಹೋಗುವಂತ ಷಡ್ಯಂತ್ರ, ತಲವಾರು ಇಟ್ಕೊಂಡು ಒಂದಷ್ಟು ಗುಂಪು ಇಟ್ಕೊಂಡು ಹೋಗುವಂತ ಒಂದು ಭಾರಿ ದೊಡ್ಡ ಷಡ್ಯಂತ್ರ. ಅದು ಕೂಡ ನಿಮಗೆ ಗೊತ್ತಿದೆ. ಕೆದಿಲ, ಸತ್ತಿಕಲ್ಲು, ಸರೋಳಿ ಈ ಭಾಗದಿಂದ ಕೇವಲ ಕರ್ನಾಟಕಕ್ಕೆ ಅಲ್ಲ, ಇಡೀ ಕೇರಳ ರಾಜ್ಯ ಮತ್ತು ಕರ್ನಾಟಕ ಇಡೀ ವ್ಯಾಪ್ತಿಗೆ ದನ ಸಾಗಾಟ ಮಾಡುವಂತ ದೊಡ್ಡ ಒಂದು ಗುಂಪು ಇರುವುದೇ ಆ ಭಾಗದಲ್ಲಿ. ಬಂಟ್ವಾಳ, ಉಪ್ಪಿನಂಗಡಿ ಪೊಲೀಸ್ ಠಾಣೆ, ಪುತ್ತೂರು ಮತ್ತು ವಿಟ್ಲ ಈ 4 ಪೊಲೀಸ್ ಠಾಣೆಯಲ್ಲಿ ಹೋಗಿ ನೀವು ವಿಚಾರಣೆ ಮಾಡಿದ್ರು ಕೆದಿಲ, ಸರೋಳಿ ಮತ್ತು ಸತ್ತಿಕಲ್ಲಿನ ಭಾಗದವರ ಮೇಲೆ ಪ್ರಕರಣ ಈಗಲೂ ಕೂಡ ಇದೆ. ಒಂದು ವರ್ಷದ ಹಿಂದೆ ಎಲ್ಲಿವರೆಗೆ ನಮಗೆ ಇಲಾಖೆಯ ಮೇಲೆ ಕೂಡ ಗೌರವ ಕಳ್ಕೊಳ್ತೇವೆ ಅಂತ ಕೇಳಿದ್ರೆ, ಒಂದು ವರ್ಷದ ಹಿಂದೆ ಇದೇ ಸರೋಳಿಯಿಂದ ಒಂದು ದನ ಕಳ್ಳತನ ಆಯಿತು. ಅದನ್ನ ಕಲ್ಲಡ್ಕದಲ್ಲಿ ಪೊಲೀಸರು ನಮ್ಮ ಮಾಹಿತಿಯ ಮೇರೆಗೆ ಹಿಡಿದ್ರು. ಹಿಡಿದ ನಂತರ ಒಂದು ಮುಸಲ್ಮಾನರ ಮನೆಗೆ ಹೋಯ್ತದು. ಆ ನಂತರ ಒಂದು ಓಮಿನಿಯನ್ನ ಸೀಸ್ ಮಾಡಬೇಕಿದ್ರೆ, ಓಮಿನಿಯನ್ನ ಪೊಲೀಸರು ಸೀಸ್ ಮಾಡಬೇಕಿದ್ರೆ ನಾವು ಪೊಲೀಸರಿಂದ 3 ತಿಂಗಳು ತಿರುಗಾಟ ಮಾಡಿದ್ದೇವೆ. ಸರವಳಿಯಲ್ಲಿ ಓಮಿನಿ ಇದೆ, ಗಾಡಿ ಇದೆ ಅಂತ ಹೇಳ್ತಾರೆ, ಅವ್ರು ಬರ್ತಾರೆ ಅಂತ ಹೇಳ್ತಾರೆ. ಅವ್ರು ಬರುವಾಗ ಇಲ್ಲಿ ಗಾಡಿ ಇರುವುದಿಲ್ಲ, ಓಮಿನಿ ಇರುವುದಿಲ್ಲ. ಅಂದ್ರೆ ಬರುವಾಗಲೇ ಮಾಹಿತಿಯನ್ನು ಕೊಡ್ತಾರೆ. ಈ ರೀತಿ ಅಂದ್ರೆ ಒಟ್ಟು ಸಮಾಜದ ಶಾಂತಿಯನ್ನು ಹಾಳು ಮಾಡುವಂತ ದೊಡ್ಡ ಷಡ್ಯಂತ್ರ. ಒಂದು ಗೋ ಮತ್ತೊಂದು ಅಕ್ರಮ ಮತ್ತು ಲವ್ ಜಿಹಾದ್. ಇದನ್ನ ಹಿಂದೂ ಸಂಘಟನೆ ಈಗಲ್ಲ, ಸಾವಿರಾರು ವರ್ಷಗಳಿಂದ ನಾವು ಹೇಳ್ಕೊಂಡು ಬರ್ತಾ ಇದ್ದೇವೆ. ಆದ್ರೆ ಎಲ್ಲಿಯೂ ಕ್ರಮ ಕೈಗೊಳ್ಳುವುದಿಲ್ಲ, ಎಲ್ಲಿಯೂ ಮಾಡುವುದಿಲ್ಲ. ಈಗಿನ ರಾಜ್ಯ ಸರ್ಕಾರದ ವ್ಯವಸ್ಥೆಯನ್ನು ನೋಡಿದ್ರೆ ನಾವು ಕಾಣಬೇಕು, ದಕ್ಷ ಅಧಿಕಾರಿಯ ಮೂಲಕ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ನಾವು ಕಂಟ್ರೋಲ್ ಮಾಡ್ತೇವೆ, ಎಲ್ಲವನ್ನು ಸರಿ ಮಾಡ್ತೇವೆ ಎನ್ನುವಂತ ವ್ಯವಸ್ಥೆಯಲ್ಲಿ ದಕ್ಷ ಅಧಿಕಾರಿಗಳು ನಮ್ಮ ಜಿಲ್ಲೆಯಲ್ಲಿದ್ದಾರೆ ಅಂತೇಳಿ ದಕ್ಷ ಅಧಿಕಾರಿಗಳನ್ನ ನೇಮಕ ಮಾಡಿದರು. ಏನ್ ಮಾಡಿದ್ರು? ಕಳೆದ 3-4 ತಿಂಗಳ ಹಿಂದೆ ಇಡೀ ಹಿಂದೂಗಳ ಕಾರ್ಯಕರ್ತರ ಮನೆಗೆ ರಾತ್ರಿ ಹೋಗುವುದು, ಮಧ್ಯರಾತ್ರಿ ಹೋಗುವುದು, ಮಧ್ಯಾಹ್ನ ಹೋಗುವುದು, ಫೋಟೋ ತೆಗೆಯುವುದು, ಅವರ GPS ಮಾಡುವುದು, ಅವರ ಲೊಕೇಶನ್ ಕೇಳುವುದು ಎಲ್ಲವನ್ನ ಮಾಡ್ತಾ ಇದ್ದಾರೆ. ನಾನು ಇವಾಗ ಈ ಪ್ರಶ್ನೆಯನ್ನ ಕೇಳುತ್ತೇನೆ, ದಕ್ಷ ಅಧಿಕಾರಿ ಮತ್ತು ಅವರ ಇಲಾಖೆಗೆ ಎಷ್ಟು ಜನ ಅಕ್ರಮವಾಗಿ ದನ ಕಳ್ಳತನ ಮಾಡುವವರ ಮನೆಗೆ ಹೋಗಿದ್ದೀರಿ, ಎಷ್ಟು ಜನರ ಮನೆಯಲ್ಲಿ GPS ಮಾಡಿದ್ದೀರಿ, ಎಷ್ಟು ಜನರ ಮನೆಯ ಲೊಕೇಶನ್ ಅನ್ನ ಕೇಳಿದ್ದೀರಿ? ಒಂದು 2 ತಿಂಗಳ ಹಿಂದೆ ಒಂದು ಇದು ಬಂತು, ಯಾವುದು ಅಕ್ರಮ ಕಮ್ಯುನಲ್ ಕೋಮು ಕಮ್ಯುನಲ್ ವಿಂಗ್ ಪೊಲೀಸ್ ಇಲಾಖೆಯಿಂದ ಒಂದು ತಂಡವನ್ನು ಮಾಡಿದರು. ಒಂದು ತಂಡ ಒಂದು ಜಿಲ್ಲೆಗೆ ಎಷ್ಟರಲ್ಲಿ 200 ಜನ ಏನ ಆ ಒಂದು ಇದರಲ್ಲಿ ಇರ್ತಾರೆ, ಒಬ್ಬ DSP circle ಇರ್ತಾರೆ. ನಾನು ಇವಾಗ ಕೇಳಲಿಕ್ಕೆ ಪ್ರಶ್ನೆ ಮಾಡ್ತೇನೆ, ಕೇವಲ ಕಮ್ಯುನಲ್ ವಿಂಗ್ ಅಕ್ರಮವಾದಂತಹ ಕಮ್ಯುನಲ್ ವಿಂಗ್ ಇರುವಂತದ್ದು ಕೇವಲ ಹಿಂದೂಗಳನ್ನು ಮಾತ್ರ ಎದುರಿಸಲಿಕ್ಕ, ಸಮಾಜದ ಧರ್ಮದ ಕೆಲಸವನ್ನು ಮಾಡುತ್ತಿರುವಂತಹ ಕಾರ್ಯಕರ್ತರನ್ನ ಮಾತ್ರ ಎದುರಿಸಲಿಕ್ಕ? ಹೇಳ್ತಾ ಇದ್ರು, ಎಲ್ಲಿಯಾದ್ರೂ ಕೋಮು ಸಾಮರಸ್ಯದ ನೀವು ಕೆದಕಿದ್ರೆ ಅಥವಾ ನೀವು ಭಾಷಣ ಮಾಡಿದ್ರೆ ನಿಮ್ಮನ್ನು ಅಲ್ಲಿಂದ ಹೇಳ್ಕೊಂಡು ಹೋಗ್ತೇವೆ, ನಾವು ಅದಕ್ಕೆ ಬೇಕಾದಂತ ಪೊಲೀಸ್ ಇಲಾಖೆಯಲ್ಲಿ ನಾವು ಬೇರೆ ಸ್ಪೆಷಲ್ ವಿಂಗನ್ನು ಮಾಡಿದ್ದೇವೆ. ಈಗ ಆ ವಿಂಗ್ ಎಲ್ಲೋಯಿತು? ನಿನ್ನೆ ಬೆಳಿಗ್ಗೆ ಪ್ರಕರಣ ಆಗಿದೆ, ಇಷ್ಟ ತನಕ ಅದರ ವಿಷಯಕ್ಕೆ ಹೋಗ್ಲಿಲ್ಲ. ಅಂದ್ರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ, ಅದನ್ನೇ ಮಾಡ್ತಾ ಇದ್ದಾರೆ. ಬಂಟ್ವಾಳ ತಾಲೂಕಿನ ಎರಡನೇ ಪ್ರಕರಣ, ಒಂದು ತಿಂಗಳಲ್ಲಿ ಎರಡನೇ ಪ್ರಕರಣ. ಬಂಟ್ವಾಳ ತಾಲೂಕಿನ ಬ್ರಹ್ಮರಕೂಟಿನಲ್ಲಿ ಇದೇ ರೀತಿಯಲ್ಲಿ ಕಳೆದ ಒಂದು ತಿಂಗಳ ಹಿಂದೆ ದನವನ್ನ ಕಡಿದು ಅಲ್ಲಿ ತ್ಯಾಜ್ಯವನ್ನು ಎಸೆದು ಹೋಗಿದ್ರು. ಇಷ್ಟ ತನಕ ಆರೋಪಿಗಳ ಬಂಧನ ಆಗಿಲ್ಲ. ಪೊಲೀಸರ ಹತ್ರ ಕೇಳುವಾಗ ಪ್ರಕರಣ ದಾಖಲಾಗಿದೆ, ನಾವು ಹುಡುಕ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇದು ಬಂಟ್ವಾಳ ತಾಲೂಕಿನ ಎರಡನೇ ಪ್ರಕರಣ ನಿನ್ನೆ ಸತ್ತಿಕಲ್ ನಡೆಯಿತು. ಕಳೆದ ಒಂದು 3-4 ದಿನಗಳ ಒಂದು 10-15 ದಿವಸಗಳ ಸಮಯವನ್ನು ನೋಡುವಾಗ ನಮಗೆ ಇಡೀ ಜಿಲ್ಲೆಯಲ್ಲಿ ಭಾರಿಯಷ್ಟು ಚರ್ಚೆ ಬರ್ತಾ ಇದೆ. ಹಿಂದೂಗಳ ಧಾರ್ಮಿಕ ಹಬ್ಬ ನಡೀತಾ ಇದೆ, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಇದಕ್ಕೆ ಸುಪ್ರೀಂ ಕೋರ್ಟ್ನ ಆದೇಶ ಇದೆ, ನಾವು ಅದೇ ರೀತಿ ಕಾನೂನು ಕ್ರಮವನ್ನು ಕೈಗೊಳ್ತೇವೆ ಅಂತ ಹೇಳಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು. ಮೈಕವನ್ನು ತೆರವುಗೊಳಿಸಿದ್ರು. ಮೆರವಣಿಗೆಗೆ ಒಂದು ಅಷ್ಟು ಚಂದವಾಗಿ ಆಗುತ್ತಿರುವಂತಹ ಮೆರವಣಿಗೆಗೆ ಒಂದು ಲಿಮಿಟ್ ಅನ್ನು ಕೊಟ್ಟರು. ಒಂದು ಕಡೆಯಿಂದ ಆ ಕಾರ್ಮಿಕರಿಗೆ ಬೇಕಾಗುವಂತ ವ್ಯವಸ್ಥೆ ಇಲ್ಲ, ಮರಳಿಲ್ಲ, ಕಲ್ಲಿಲ್ಲ, ಅಥವಾ ದಿನಗೂಲಿಯಾಗಿ ದುಡಿತಿರುವ ಯಾವುದೇ ಲೈಟಿಂಗ್ ಸೌಂಡ್ಸಿನವರಿಗೆ ಯಾವುದೇ ರೀತಿಯ ಜೀವನ ನಡೆಸಲಿಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ. ಇದೆಲ್ಲವೂ ಯಾವುದು ಸುಪ್ರೀಂ ಕೋರ್ಟ್ನ ಕಾನೂನು ಇದೆ ಅಂತ ಹೇಳಿದ್ರೆ ಗೋಹತ್ಯೆಗೂ ಕಾನೂನು ಇದೆ. ಕರ್ನಾಟಕ ರಾಜ್ಯ ಅತ್ಯಂತ ಬಲವಾದಂತಹ ಕಾನೂನು ಗೋಹತ್ಯೆ ಕಾನೂನು ನಿಷೇಧ ಜಾರಿಯಲ್ಲಿದೆ.
ಆ ನಿಷೇಧ ಜಾರಿಯಲ್ಲಿದ್ದಂಥದ್ದು ಸುಪ್ರೀಂ ಕೋರ್ಟ್ ಆದೇಶವನ್ನ ಪಾಲನೆ ಮಾಡುವ ಇಲ್ಲ ದಕ್ಷ ಅಧಿಕಾರಿಗಳಿಗೆ ಗೋಹತ್ಯೆ ಕಾನೂನು ಯಾಕೆ ಪಾಲನೆ ಮಾಡ್ತಾ ಇಲ್ಲ? ಯಾಕೆ ಪಾಲನೆ ಮಾಡ್ತಾ ಇಲ್ಲ? ಒಬ್ಬ ಕಾರ್ಯಕರ್ತ ಅಕ್ರಮವಾಗಿ ದನ ಸಾಗಾಟ ಆಗುವಾಗ ಆ ಗಾಡಿಯನ್ನ ನಿಲ್ಲಿಸ್ತಾನೆ. ನಿಲ್ಲಿಸಿದ ಕೂಡಲೇ ಅವನ ಮೇಲೆ ನೈತಿಕ ಪೊಲೀಸ್ ಗಿರಿ ಅಂತೇಳಿ ಸುಮೋಟೋ ಕೇಸನ್ನು ದಾಖಲು ಮಾಡಿ ಅವನ ಮೇಲೆ ಕೇಸ್ ಮಾಡಿ ಒಳಗಾಗ್ತಾರೆ. ಲವ್ ಜಿಹಾದ್ ಮಾಡಿಕೊಂಡು ಯಾವುದೋ ಒಬ್ಬರು ಹೆಣ್ಣು ಮಗಳನ್ನು ಆರಿಸಿಕೊಂಡು ಹೋಗುವಾಗ ಅದನ್ನು ನಿಲ್ಲಿಸಿ ಪೊಲೀಸರಿಗೆ ಮಾಹಿತಿ ಕೊಟ್ಟರೆ ಅದು ನೈತಿಕ ಪೊಲೀಸ್ ಗಿರಿ. ಅವರ ಮೇಲೆ ಸುಮೋಟೋ ಕೇಸು ನಾವು ನಿಲ್ಲಿಸುವಾಗಿಲ್ಲ. ಈ ರೀತಿ ರಾಜಾರೋಷವಾಗಿ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ನಾವು ನೋಡಬೇಕು ಯಾವ ರೀತಿ ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ಇನ್ನು ಮುಂದಕ್ಕೆ ನಮ್ಮ ಜನಜೀವನದ ವ್ಯವಸ್ಥೆ ಹೇಗಿರಬಹುದು? ಇವರು ಮನುಷ್ಯರನ್ನು ಬಿಟ್ಟಾರ? ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಯಾರ್ಯಾರ ಮನೆಯಿಂದ ದನವನ್ನ ಕದ್ದು ಇವರಿಗೆ ಹಬ್ಬ ಹರಿದಿನ ಆಚರಣೆ ಮಾಡುವಂತದ್ದು ಯೋಗ್ಯತೆ ಇದೆಯಾ? ಮಾಡಬೇಕಾ ಇವರು? ಇವರಲ್ಲಿ ಧರ್ಮಗುರುಗಳು, ಬೇರೆ ಬೇರೆ ಮುಖರುಗಳು, ಮೌನಿಗಳಿದ್ದಾರೆ. ಒಬ್ಬರು ಮಾತಾಡ್ತಾರೆ ಮಾಡಿ ಹೇಳ್ಬೋದಿತ್ತಲ್ಲ. ಯಾವುದೇ ಒಂದು ವಿಷಯ ಬಂದ ಕೂಡಲೇ ಕೋಮು ಸಾಮರಸ್ಯ, ಕೋಮು ಪ್ರಚೋದನೆ, ಇದ್ಯಾವುದು? ಬಹುಸಂಖ್ಯಾತವಂತ ಹಿಂದೂಗಳ ಭಾವನೆಗೆ ಧಕ್ಕೆ. ಗೋವಿನಲ್ಲಿ 33 ಕೋಟಿ ದೇವತೆಗಳನ್ನು ಕಾಣುವ ಸಂಸ್ಕೃತಿ ನಮ್ಮದು ಹಿಂದೂಗಳದು. ಹೆಚ್ಚೇಕೆ ಆ ಗೋವಿನ ಕೆಚ್ಚಲಿನಲ್ಲಿ ಅಮೃತವನ್ನ ನೋಡುವಂತ ಸಂಸ್ಕೃತಿ ಹಿಂದೂ ಧರ್ಮದ್ದು. ಹೇಳ್ತಾರೆ, ನಾವು ಕುಡಿಯುವ ನೀರು ಒಂದೇ, ಬೀಸುವ ಗಾಳಿ ಒಂದೇ, ಮೈಯಲ್ಲಿ ಹರಿಯುವ ರಕ್ತ ಒಂದೇ. ಸ್ವಾಮಿ, ಇವರಿಗೆ ವಿಷ ಆಗ್ಲಿಕ್ಕಿಲ್ವಾ? ಇವರಿಗೆ ವಿಷ ಆಗ್ಲಿಕ್ಕಿಲ್ವಾ? ಆ ಗೋವನ್ನ ಅದರ ಹಾಲನ್ನು ಕೂಡ ಇವರು ಕೂಡ ಕುಡಿತಾರಲ್ಲ, ಯಾರು ವಧೆ ಮಾಡ್ತಾರೆ ಅವರು ಕೂಡ ಕುಡಿತಾರಲ್ಲ ಮತಾಂಧರು, ಆಗ್ಲೇ ಇದು ವಿಷ ಆಗ್ಲಿಕ್ಕಿಲ್ಲ, ಅಮೃತ ಆದೀತಾ? ಅಂದ್ರೆ ಯಾವ ರೀತಿಯ ಮನುಷ್ಯತ್ವ ಇಲ್ಲದಂತ ಕ್ರೌರ್ಯ ಅಂತ ಕೇಳಿದ್ರೆ, ಒಂದು ದನ, ಆ ಗೋವು ಅಲ್ಲಿ ಕಳೆದಂತ ಪರಿಸ್ಥಿತಿ ನೀವು ನೋಡಿದಿರಿ, ಮಾಧ್ಯಮದ ಬಂಧು ಮಿತ್ರರು ನೋಡಿದಿರಿ. ಆ ಪರಿಸ್ಥಿತಿ ಹೇಗೆ ಅಂತ ಕೇಳಿದ್ರೆ ಆ ಮನೆಯ ಮಾಲೀಕರು ಕಣ್ಣೀರಾಗ್ತಾ ಇದ್ದಾರೆ. ಅಲ್ಲಿ ಅದರ ತ್ಯಾಜ್ಯವನ್ನು ಎಸೆದಿದ್ರು, ನೋಡಿದ್ರೆ ಕಣ್ಣೀರು ಬರ್ತದೆ, ಯಾರಿಗೂ ಆಕ್ರೋಶ ಬರ್ತದೆ. ಇದಕ್ಕೆ ಕಾರಣಕರ್ತರು ಯಾರು? ಇದಕ್ಕೆ ಕಾರಣಕರ್ತರು ಯಾರು? ನಮ್ಮನ್ನು ಎದುರಿಸಿದ್ರು ಮೊನ್ನೆ, ಇದು ಪರೇಡ್ ಮಾಡಿದ್ರು, ಎಲ್ಲವನ್ನ ಮಾಡಿದ್ರು ಇಲಾಖೆ ಮೂಲಕ, ಹಾಗೆ ಹೀಗೆ ಅಂತ ಎಲ್ಲ ಕಾರ್ಯಕರ್ತರನ್ನ ಎದುರಿಸಿ ಅವರ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುವ ಪ್ರಯತ್ನವನ್ನು ಮಾಡ್ತಾ ಇದೆ ಇಲಾಖೆ ಸರ್ಕಾರದ ಮೂಲಕ, ಮೂಲಭೂತವಾದಿ ಮುಸಲ್ಮಾನ ಪ್ರಚೋದಿತ ಮೂಲಕ. ಯಾಕಂದ್ರೆ ಇದನ್ನು ಗೋತನವನ್ನ ಕಳ್ಳತನ ಮಾಡುವಂತವರು ಮುಸಲ್ಮಾನರೇ, ಗೋತನ ಮಾಂಸವನ್ನು ತಿನ್ನುವರವರೇ. ಅದು ಕೂಡ ಅವರ ಇವತ್ತು ಹಬ್ಬದ ಮುಂಚಿನ ದಿವಸ ಈ ರೀತಿ ಮಾಡ್ತಾರೆ ಅಂದ್ರೆ ನಮ್ಮ ಪರಿಸ್ಥಿತಿ ಎಲ್ಲಿ ಹೋಗ್ತದೆ, ಏನ್ ಮಾಡಬೇಕು, ಯಾವ ರೀತಿ ಇದು, ಏನ್ ಆಗ್ತಾ ಇದೆ ಈ ಸಮಾಜದಲ್ಲಿ? ಒಬ್ಬ ಅದು ಆಗ್ಬೋದು. ಯಾಕಂತ ಕೇಳಿದ್ರೆ ಗೋವತ್ತೆಯಲ್ಲಿ ಗೋಮಾಂಸವನ್ನು ನಾನು ಕೂಡ ತಿಂತೇನೆ ಅನ್ನುವಂಥ ಮುಖ್ಯಮಂತ್ರಿ ಈ ರಾಜ್ಯವನ್ನು ಆಳ್ತಾ ಇದ್ದಾರೆ. ಮತ್ತೆ ಅಧಿಕಾರಿಗಳು ಏನ್ ಮಾಡಬೇಕು? ಅವರ ಆದೇಶವನ್ನು ಪಾಲನೆ ಮಾಡಲೇಬೇಕು.
ರಾಜ್ಯದ ಗೃಹ ಮಂತ್ರಿಗಳು ಬರ್ತಾರೆ ಈ ಜಿಲ್ಲೆಗೆ, ಯಾವುದೇ ಬಹುಸಂಖ್ಯಾತ ಹಿಂದೂಗಳ ಸಮಸ್ಯೆಯನ್ನು ಆಲಿಸಿ ಮಾಡುವುದಿಲ್ಲ, ಅವರನ್ನು ಕರೆದು ವಿಚಾರಿಸುವುದಿಲ್ಲ. ಈ ಜಿಲ್ಲೆಯಲ್ಲಿ ಎಲ್ಲಾ ರೀತಿಯಲ್ಲಿ ಗಲಭೆ ಅಥವಾ ಸಾಮರಸ್ಯಕ್ಕೆ ಧಕ್ಕೆ ಬರುವಂತಹ ಮೂಲ ಒಂದು ಕಾರಣವೇ ಒಂದು ಗೋಹತ್ಯೆ, ಒಂದು ಲವ್ ಜಿಹಾದ್ ಮತ್ತು ಅಕ್ರಮವಾದ ಡ್ರಗ್ಸ್ ದಂಧೆ. ಇದನ್ನು ನಾವು ಯಾವಾಗಲೂ ಹೇಳಿಕೊಂಡು ಬರ್ತಾ ಇದ್ದೇವೆ. ಸಂಘಟನೆ ನಾವು ಸುಮ್ಮನೆ ಹೋಗಿ ನಮಗೆ ಹೋರಾಟ ಮಾಡಲಿಕ್ಕೆ, ಗಲಾಟೆ ಮಾಡಲಿಕ್ಕೆ ನಮಗೆ ಅಭ್ಯಾಸ ಇಲ್ಲ. ನಾವು ಮಾಡುವಂತದ್ದು ಇಲಾಖೆ ಮಾಡ್ತಾ ಇಲ್ಲ, ಅಕ್ರಮವಾಗಿ ಗೋ ಸಾಗಾಟ ಆಗ್ತಾ ಇದೆ, ಇಲಾಖೆ ಮಾಡ್ತಾ ಇಲ್ಲ. ನಮ್ಮ ಕಣ್ಣೆದುರಲ್ಲಿ ಗೋ ವಧೆ ಆಗ್ತಾ ಇದೆ, ಅದನ್ನು ಇಲಾಖೆ ತಡೀತಾ ಇಲ್ಲ, ಅದನ್ನು ನಾವು ತಡೀತಾ ಇದ್ದೇವೆ. ಅಕ್ರಮವಾಗಿ ಯಾವ ಒಂದು ಶಾಲಾ ಹುಡುಗಿಯರ ಅಥವಾ ಯಾರನ್ನ ಪ್ರಚೋದನೆ ಮಾಡಿ ಕರ್ಕೊಂಡು ಹೋಗಿ ಯಾವುದೋ ಬೇಡದ ದಂಧೆಗೆ ಹಾಕ್ತಾ ಇದ್ದಾರೆ, ಅದನ್ನು ನಾವು ತಡೀತಾ ಇದ್ದೇವೆ, ನಾವು ಮಾಡ್ತಾ ಇದ್ದೇವೆ. ಆ ನೈತಿಕ ಪೊಲೀಸಿಗೆ ಇದೆಯಲ್ಲ, ನಮ್ಮ ಮನಸ್ಸಿಗೆ ತೃಪ್ತಿ ಇದೆ. ನಾವು ಮಾಡುವುದು ಸಮಾಜದ ಕೆಲಸ, ನಾವು ಮಾಡುವುದು ಧರ್ಮದ ಕೆಲಸ, ಅದನ್ನ ನಿಲ್ಲಿಸಲಿ. ಈ ನಮ್ದು ಆಗ್ರಹ ಇರುವಂತದ್ದು, ಈ ಸಮಾಜದಲ್ಲಿ ಶಾಂತಿಯನ್ನು ಭಂಗ ಮಾಡಿದ್ರು ಗೋಹತ್ಯೆಯ ಮೂಲಕ, ಗೋಕಳ್ಳತನದ ಮೂಲಕ ಶಾಂತಿಯನ್ನ ಭಂಗ ಮಾಡ್ತಾ ಇದ್ದಾರೆ, ನಮ್ಮ ಬಹುಸಂಖ್ಯಾತರ ಭಾವನೆಗೆ ಧಕ್ಕೆಯನ್ನ ತರ್ತಾ ಇದ್ದಾರೆ. ಅಂತವರನ್ನ ಈ ಜಿಲ್ಲೆಯಿಂದ ಗಡೀಪಾರು ಮಾಡಿ. ಕೇವಲ ಹಿಂದೂಗಳ ಮನೆಗೆ ಮಾತ್ರ ಬಂದು ನೀವು ಟಾರ್ಚರ್ ಮಾಡಬೇಡಿ. ನಾವು ಕಾನೂನಿಗೆ, ಅಂಬೇಡ್ಕರ್ ಸಂವಿಧಾನಕ್ಕೆ ನಾವು ಗೌರವವನ್ನು ಕೊಡುವವರು. ನಮಗೆ ಕಾನೂನು ರಕ್ಷಣೆ ಗೊತ್ತಿದೆ. ನಾವು ಯಾವುದೇ ರೀತಿಯ ಅಸಮರ್ಥ ಬೇಡದ ಕೆಲಸವನ್ನು ಮಾಡಲಿಕ್ಕೆ ನಾವು ಕುಮ್ಮಕ್ಕನ್ನು ಕೊಡುವವರಲ್ಲ. ನಾನು ಈ ಮತ್ತೊಮ್ಮೆ ಆಗ್ರಹ ಮಾಡ್ತೇನೆ, ಇಡೀ ಜಿಲ್ಲೆಯಲ್ಲಿ ಕೋಮು ಸಾಮರಸ್ಯಕ್ಕೆ ಧಕ್ಕೆ ತರುವಂತ, ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಎಲ್ಲ ಗೋಕಳ್ಳರನ್ನ ಈ ಜಿಲ್ಲೆಯಿಂದ ಗಡೀಪಾರು ಮಾಡಿ. ಅಕ್ರಮ ಡ್ರಗ್ಸ್ ದಂಧೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಅವರನ್ನು ಗಡೀಪಾರು ಮಾಡಿ. ಅದು ಬಿಟ್ಟು ಯಾವುದೋ ಒಂದು ಪಾಪದ ಕಾರ್ಯಕರ್ತರು ಸಂಘದಲ್ಲಿ ಅಥವಾ ಸಂಘಟನೆಯಲ್ಲಿ ಯಾರೋ ದುಡಿತಾರೆ, ಅವರಿಗೆ ಗಡೀಪಾರಿನ ಆದೇಶ. ಇದನ್ನು ನಾವು ಯಾವ ಕಾರಣಕ್ಕೂ ಒಪ್ಪುವುದಿಲ್ಲ, ಯಾವುದಕ್ಕೂ ಒಪ್ಪುವುದಿಲ್ಲ. ತಾಕತ್ತಿದ್ರೆ, ಧೈರ್ಯ ಇದ್ರೆ, ದಕ್ಷ ಅಧಿಕಾರಿಗಳು, ದಕ್ಷ ಪೊಲೀಸರು ಎನ್ನುವಂತ ಒಂದು ಹೆಸರಿಂದ ಈ ಜಿಲ್ಲೆಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ, ಇದನ್ನ ತಡೆಯಿರಿ, ಇದನ್ನ ಮಾಡಿ. ಕೇವಲ ಕಾರ್ಯಕರ್ತರಿಗೆ ಅಥವಾ ಯಾವುದೇ ಹಿಂದೂಗಳ ಭಾವನೆಗೆ ಧಕ್ಕೆ ತರುವುದು ಒಬ್ಬ ಪುನಃ ಒಂದು ನಮ್ಮ ಮೇಲೆ ದೌರ್ಜನ್ಯವನ್ನು ಮಾಡಲಿಕ್ಕೆ ಬರಬೇಡಿ. ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರು ಭಾವನೆಗೆ ಬೆಲೆ ಇದೆ. ನಾವು ಶಾಂತಿಗೆ ನಾವು ಬೆಲೆಯನ್ನು ಕೊಡ್ತೇವೆ. ಒಂದೊಂದು ಸತ್ಯ, ನಾವು ತಗ್ತೇವೆ, ತಲೆಯನ್ನು ಬಾಗ್ತೇವೆ. ಎಲ್ಲಿಯ ತನಕ? ಒಂದು ಹಂತದವರೆಗೆ ಮಾತ್ರ, ಒಂದು ಹಂತದವರೆಗೆ ಮಾತ್ರ, ಒಂದು ಹಂತದವರೆಗೆ ಮಾತ್ರ ನಮ್ಮ ಶಾಂತಿಗೆ ಅಥವಾ ನಮ್ಮ ವ್ಯವಸ್ಥೆಗೆ ಮಾತ್ರ ಇದೆ. ಆದ್ರೆ ದಯವಿಟ್ಟು ನಮ್ಮ ದೌರ್ಬಲ್ಯ ಅಂತ ತಿಳ್ಕೊಳ್ಬೇಡಿ. ಯಾವ ಸಂದರ್ಭದಲ್ಲಿ ನಾವು ದೌರ್ಬಲ್ಯ ಅಲ್ಲ. ಯಾಕಂತ ಕೇಳಿದ್ರೆ ನಮಗೆ ಶಾಂತಿ, ಧರ್ಮದ ಹೆಸರಿನಲ್ಲಿ ಅಶಾಂತಿಯನ್ನು ಸೃಷ್ಟಿಸುವಂತ ವ್ಯವಸ್ಥೆ ನಮ್ಮಲ್ಲಿಲ್ಲ, ಅದಕ್ಕೆ ನಾವು ಬೆಲೆ ಕೊಡ್ತೇವೆ. ಇದೇ ರೀತಿಯ ವ್ಯವಸ್ಥೆಯನ್ನು ನೀವು ಮುಂದುವರಿಸಿಕೊಂಡು ಹೋದ್ರೆ ಈ ಶಾಂತಿ ಹೋಗಿ ಅಶಾಂತಿ ಆಗ್ಲಿಕ್ಕೆ ಮೂಲ ಕಾರಣವೇ ಪೊಲೀಸ್ ಇಲಾಖೆ ಆಗ್ತದೆ. ಯಾಕಂತ ಕೇಳಿದ್ರೆ ಒಂದು ಕಡೆ ಒಂದು ಆಗ್ಲೇ ನಾನು ಹೇಳಿದಾಗೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ, ಈ ರೀತಿಯ ದ್ವಂದ್ವ ನಿಲುವನ್ನು ನೀವು ಮಾಡಿಕೊಂಡು ಹೋದ್ರೆ ಖಂಡಿತವಾಗಿಯೂ ಮುಂದೆ ಈ ಶಾಂತಿಯನ್ನ ಕಾಪಾಡುವ ನಿಮ್ಮ ವ್ಯವಸ್ಥೆ ಖಂಡಿತವಾಗಿಯೂ ಅದು ಅಶಾಂತಿಯ ವಾತಾವರಣಕ್ಕೆ ತಿರುಗುವ ದಿನ ಬಹಳ ದೂರ ಇಲ್ಲ.
ತಿರುಗುವ ದಿನ ಖಂಡಿತವಾಗಿ ದೂರ ಇಲ್ಲ. ಅದಕ್ಕೋಸ್ಕರ ಆ ಪೆರ್ನೆ ಕಡಂಬಿನಲ್ಲಿ ನಡೆದಂತ ಘಟನೆ ಅತ್ಯಂತ ಕ್ರೂರ ಶಬ್ದಗಳಿಂದ ಖಂಡಿಸ್ತಾ ಇದ್ದೇವೆ. ಆರೋಪಿಗಳನ್ನ ಬಂಧನ ಮಾಡಿ 4 ದಿವಸದಲ್ಲಿ ಜಾಮೀನು ಮಾಡಿ ಬಿಡುವುದಲ್ಲ, ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗುವುದರ ಜೊತೆಗೆ ಅವರನ್ನ ಈ ಜಿಲ್ಲೆಯಿಂದ ಗಡೀಪಾರು ಮಾಡಬೇಕು. ಜೊತೆಗೆ ಆ ಗೋವನ್ನು ಕಳ್ಕೊಂಡಂತ ಮನೆಗೆ ಗರಿಷ್ಠವಾದಂತಹ ಅವರಿಗೆ ಪರಿಹಾರವನ್ನು ಒದಗಿಸಬೇಕು. ಯಾಕಂದ್ರೆ ಅವರು ಗೋ ಆಧಾರಿತ ಕೃಷಿಯನ್ನು ಮಾಡ್ತಾ ಇದ್ದಾರೆ, ಅದರಿಂದಲೇ ಅವರ ಜೀವನವನ್ನು ನಡೆಸ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರಿಗೆ ಗರಿಷ್ಠವಾದಂತ ಪರಿಹಾರವನ್ನು ಒದಗಿಸಬೇಕು. ಜೊತೆಗೆ ಈ ಕಡಂಬಿನ ವಿಚಾರವನ್ನು ಇಟ್ಕೊಂಡು ಇಲ್ಲಿ ಇಡೀ ಜಿಲ್ಲಾ ವ್ಯಾಪ್ತಿಯ ಹೋರಾಟವನ್ನು ಮಾಡ್ತೇವೆ. ನಾವೊಂದು ಇವತ್ತು 24 ಗಂಟೆಯ ಒಂದು ಗಡುವನ್ನು ಕೊಟ್ಟಿದ್ದೇವೆ. ಇವತ್ತು 24 ಗಂಟೆಯ ಒಳಗೆ ನೀವು ಆರೋಪಿಗಳನ್ನು ಬಂಧನ ಮಾಡಬೇಕು ಅಂತ ಗಡುವನ್ನು ಕೊಟ್ಟಿದ್ದೇವೆ. ಇಲಾಖೆಯ ಆ ವ್ಯವಸ್ಥೆ ನಾವು ನೋಡ್ತಾ ಇದ್ದೇವೆ, ಏನ್ ಮಾಡ್ತಾ ಇದ್ದಾರೆ ಅಂತೇಳಿ. ಯಾಕೆಂತ ಕೇಳಿದ್ರೆ ಕಾಲಾವಕಾಶ ಕೊಡುವುದು ನಮ್ದು ಧರ್ಮ, ಅದಕ್ಕೋಸ್ಕರ ಕೊಟ್ಟಿದ್ದೇವೆ, ಅದನ್ನ ಗೌರವಿಸ್ತೇವೆ. ಒಂದು ವೇಳೆ ಇಲ್ಲ, ಏನು ಆರೋಪಿಗಳ ಬಂಧನ ಆಗಿಲ್ಲ, ಇದಕ್ಕೆ ಕ್ರಮ ಆಗಿಲ್ಲ ಎನ್ನುವಂಥದ್ದು ನಮ್ಮ ಮನಸ್ಸಿಗೆ ಬಂದ್ರೆ ಇಡೀ ಸಂಘಟನೆ ಅಲ್ಲ, ಜಾಗೃತ ಹಿಂದೂ ಸಮಾಜವೇ ಅದಕ್ಕೆ ಉತ್ತರವನ್ನು ಕೊಡ್ತದೆ.